ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಹಳೆಯದಾದ ವಿಶ್ವವಿದ್ಯಾಲಯ ಗುಲ್ಬರ್ಗ ವಿಶ್ವವಿದ್ಯಾಲಯ ಅಂತಿದ್ದೀವಿ. ಈ ವಿಶ್ವವಿದ್ಯಾಲಯದಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಬಿ ಎಡ್ ರಿಸಲ್ಟ್ ನಾವು ನೋಡಿದಾಗ ಕೋರ್ಟ್ ಮೆಟ್ಟಲಿರುವ ರೀತಿಯಲ್ಲಿ ಇವತ್ತು ಬಂದು ನಿಂತಿದೆ ಯೂನಿವರ್ಸಿಟಿ.
ಹಲವಾರು ಪರೀಕ್ಷೆ ಅಕ್ರಮಗಳಾಗಿರ್ಬೋದು, ಅಲ್ಲಿ ಆಡಳಿತ ಇರಬಹುದು, ಇನ್ನಿತರ ಸಮಸ್ಯೆಗಳು ಇಂದ ವಿದ್ಯಾರ್ಥಿಗಳ ಜೀವನದಲ್ಲಿ ಮಾರಕವಾಗಿದೆ.
ವೈಸ್ ಚಾನ್ಸಲರ್ ಅವರಿಗೆ ಮತ್ತು ವ್ಯಾಲ್ಯೂಯೇಷನ್ ರಿಜಿಸ್ಟರ್ ಅವರಿಗೆ ಕೇಳಿದಾಗ ವ್ಯಾಲ್ಯೂಯೇಷನ್ ರಿಜಿಸ್ಟರ್ ಹೇಳ್ತಾರೆ ವೈಸ್ ಚಾನ್ಸಲರ್ ಅವರು ಪರ್ಮಿಷನ್ ಕೊಡಬೇಕು, ಅವ್ರು ಹೇಳ್ತಾರೆ ವ್ಯಾಲ್ಯೂಯೇಷನ್ ರಿಜಿಸ್ಟರ್ ರಿಜಿಸ್ಟರ್ ಆಗಿಲ್ಲ ಅಂತ. ವಿದ್ಯಾರ್ಥಿಗಳು ಅಲ್ಲಿ ಕೆಲಸ ಮಾಡೋಂಥ ವರ್ಕರ್ ಕೇಳಿದಾಗ ಪೇಪರ್ ಇಲ್ಲ ಅಂತ ಹೇಳ್ತಾರೆ. ಸೊ ಹೀಗಾಗಿ ಒಟ್ಟಾಗಿ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಓದಂಥ ವಿದ್ಯಾರ್ಥಿಗಳು ಬಿ ಎ ಮುಗಿದ ತಕ್ಷಣ ಬೇರೆ ಯೂನಿವರ್ಸಿಟಿಗೆ ನಾವು ಎಮ್ ಎ ಮಾಸ್ಟರ್ ಮಾಡಬೇಕಾದ್ರೂ ರಿಸಲ್ಟ್ಸ್ ಕೂಡ ಕ್ಲಿಯರ್ ಆಗ್ತಾ ಇಲ್ಲ. ಇಲ್ಲಿರುವಂಥ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳು ನಾನು ಧಾರವಾಡಕ್ಕೆ ಹೋಗಬೇಕು, ನಾನು ಬೆಂಗಳೂರಿಗೆ ಹೋಗ್ಬೇಕಪ್ಪ ಅಂತಂದರೆ ಒಂದು ಬಿ ಎ ರಿಸಲ್ಟು ಮತ್ತು B S C result result ಕೂಡ ಅನೌನ್ಸ್ ಮಾಡಂಗಿಲ್ಲ. ಈ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕ ಶಿಕ್ಷಣದಲ್ಲಿ ಹಿಂದುಳಿಲಿಕ್ಕೆ ಕಾರಣ ಕೂಡ ಒಂದು ಗುಲ್ಬರ್ಗ ಯೂನಿವರ್ಸಿಟಿ ಕೂಡ ಇವತ್ತು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ.
ಇವತ್ತು ಒಂದು ಮೂರು ಐದನೇ ಸೆಮಿಸ್ಟರ್ ಪರೀಕ್ಷೆಗಳು ನಡೆಸದೆ ಎರಡು ನಾಲ್ಕು ಆರು ಸೆಮಿಸ್ಟರ್ ತರಗತಿಗಳು ಪ್ರಾರಂಭ ಮಾಡಬೇಕಂತೇಳಿ ಇವತ್ತು ವಿ ಸಿ ಅವರು ಇವತ್ತು ಸುತ್ತೋಲೆ ಹೊರಡಿಸಿದ್ದಾರೆ. ಇವತ್ತು ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳಿಗೆ ಇರುವಂಥ ಕನಿಷ್ಠ ಜ್ಞಾನವನ್ನು ಇವತ್ತು ವಿ ಸಿ ಅವರಿಗಿಲ್ಲ. ಪರೀಕ್ಷೆಗಳು ನಡೆಸದೆ ಇವತ್ತು ನೇರವಾಗಿ ತರಗತಿಗಳು ಆರಂಭಿಸಿ ಅಂತ ಹೇಳಿದ್ದಾರೆ. ಇವತ್ತು ಸುತ್ತೋಲೆ ಹೊರಡಿಸ್ತಾರೆ ಅಂತಂದರೆ ಯಾವ ಮಟ್ಟ ಇವತ್ತು ಕಲಬುರಗಿ ವಿಶ್ವವಿದ್ಯಾಲಯ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಗುಲ್ಬರ್ಗ ಯೂನಿವರ್ಸಿಟಿ ಒಂದು ನೋಟಿಫಿಕೇಶನ್ ಹೊರಡಿಸುತ್ತೆ. ಏನಪ್ಪಾ ಅಂತಂದ್ರೆ first term, third sem, fifth sem ಇದ್ದಂಥ ವಿದ್ಯಾರ್ಥಿಗಳು ಇನ್ನೂ ಎಕ್ಸಾಮ್ ಆಗಿಲ್ಲ, second sem, fourth sem, six sem classes ಅನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಹಾಗಾದ್ರೆ ವಿದ್ಯಾರ್ಥಿಗಳು ಥರ್ಡ್ ಸೆಮ್ ಓದಂತ ಎಕ್ಸಾಮ್ ಅಲ್ಲಿ ಬರೀಬೇಕಾ ಅಥವಾ ಸೆಕೆಂಡ್ ಸೆಮ್ ಅಲ್ಲಿ ಅಧ್ಯಯನ ಮಾಡಿದ್ರು ಅಂತ ಅಧ್ಯಯನ ಮಾಡ್ಬೇಕಾ?
ಪರೀಕ್ಷೆ ಮುಗಿದ ತಕ್ಷಣ ನಲವತ್ತೈದು ದಿನಗಳಲ್ಲಿ ಪರೀಕ್ಷೆ ರಿಸಲ್ಟ್ ಫಲಿತಾಂಶವನ್ನು ಬಿಡಬೇಕಂತ ನಿಯಮವಿದೆ. ಆದರೆ ಇವತ್ತು ಸುಮಾರು ವರ್ಷಗಳಾದ ಕಾಯ್ದರೂ ಇವತ್ತು ಪರೀಕ್ಷೆಗಳ ಫಲಿತಾಂಶ ಬಿಡ್ತಿಲ್ಲ. ಇಲ್ಲಿನ ಭಾಗದ ರಾಜಕಾರಣ ಆಗಿರಬಹುದು, ಪ್ರತಿನಿಧಿ ಆಗಿರಬಹುದು, ಇದರ ವಿರುದ್ಧ ಯಾರೂ ಮಾತನಾಡ್ತಿಲ್ಲ.
ಇನ್ನು ಎರಡನೇದು ಫೀಸ್ ಹೈಕ್ ಮಾಡಿ ನೋಡಿದಾಗ ಇವತ್ತು ಪ್ರತಿ ವರ್ಷ ಯೂನಿವರ್ಸಿಟಿಯನ್ನ ಡಿಗ್ರಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಪಿ ಎಚ್ ಡಿ ಸಂಶೋಧನೆ ವಿದ್ಯಾರ್ಥಿಗಳಿಗನ್ನ ಫೀಸನ್ನು ಹೈಕ್ ಮಾಡ್ತಾ ಇದ್ದಾರೆ. ಇವತ್ತಿನ ಸಂಶೋಧನೆ ವಿದ್ಯಾರ್ಥಿಗಳಿಗೆ ಸುಮಾರು ಎರಡು ಮೂರು ಸಾವಿರ ಇದ್ದಂಥ ಪ್ರೋಗ್ರೆಸ್ ರಿಪೋರ್ಟ್ ಫೀಸನ್ನು ಇವತ್ತು ಎಂಟು ಒಂಬತ್ತು ಸಾವಿರ ಫೀಸನ್ನು ಮಾಡಿದ್ದಾರೆ. ಫೀಸನ್ನು ಹೈಕ್ ಮಾಡ್ತಾ ಇದ್ದಾರೆ ವಿನಃ ವಿದ್ಯಾರ್ಥಿಗಳ ಜ್ಞಾನ ಗುಣಮಟ್ಟ ಮಾಡಲಿಕ್ಕೆ ವಿಶ್ವವಿದ್ಯಾಲಯ ಯಾವುದೇ ರೀತಿ ಕೈಗೊಳ್ತಾ ಇಲ್ಲ. ಈ ವರ್ಷ ಗುಲ್ಬರ್ಗಾ ಯೂನಿವರ್ಸಿಟಿ ವಿದ್ಯಾರ್ಥಿಗಳಿಗೆ ಎಂ ಎ ಮತ್ತು ಎಂ ಎಸ್ ಸಿ ಪ್ರಥಮ ವರ್ಷ ವಿದ್ಯಾರ್ಥಿಗಳು ಅವಕಾಶವನ್ನು ಪಡಿಬೇಕಂತ ಅನೇಕ ರೀತಿಯ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದಾರೆ. ಯೂನಿವರ್ಸಿಟಿ ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ತಗೊಂಡು ಅವ್ರದ ಇಂಟರ್ವ್ಯೂ ತಗೊಂಡು ಸೆಲೆಕ್ಷನ್ ಲಿಸ್ಟ್ ಮಾಡಿ ಅಡ್ಮಿಷನ್ ಕೂಡ ಮಾಡಿದೆ. ಅಡ್ಮಿಷನ್ ಆದ ತಕ್ಷಣ U U C M S C ಅಲ್ಲಿ ಅವ್ರದ ಪೋರ್ಟಲ್ ಅಲ್ಲಿ ಅಡ್ಮಿಷನ್ ಅಪ್ರೂವಲ್ ಆಗಬೇಕು. ಸೊ ಹಾಗಾಗಿ ಅದರಲ್ಲಿ ಅಪ್ರೂವಲ್ ಆಗಿಲ್ಲ ಅಂತೇಳಿ ಎರಡ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿ ಅವರ ಕಟ್ಟಿದಂತಹ ಫೀಸನ್ನು ಕೂಡ ಅವ್ರಿಗೆ ವಾಪಸ್ ಕೊಟ್ಟಿದೆ ಯೂನಿವರ್ಸಿಟಿ. ಹಾಗಾದ್ರೆ ವಿಶ್ವವಿದ್ಯಾಲಯ ಇರೋದು ಯಾರಿಗೋಸ್ಕರ? ಅಲ್ಲಿರುವಂತ ವಿದ್ಯಾರ್ಥಿಗಳಿಗೆ ನೀವು ಶೈಕ್ಷಣಿಕ ರೀತಿಯಾಗಿ ಅವ್ರು ಅನುಕೂಲ ಮಾಡ್ಕೊಳ್ಳಿಲ್ಲ ಅಂದ್ರೆ ಯೂನಿವರ್ಸಿಟಿಯಲ್ಲಿ ಇರುವಂತಹ ವೈಸ್ ಚಾನ್ಸಲರ್ ಆಗಿರ್ಬೋದು, ರಿಜಿಸ್ಟರ್ ಆಗಿರ್ಬೋದು, ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಅಧ್ಯಾಪಕರು ಕೂಡ ಇಲ್ಲ. ಅದಕ್ಕೆ ಬಿ ಎಡ್ ರಿಸಲ್ಟ್ ಸರಿಯಾದ ರೀತಿಯಲ್ಲಿ ನೀವು ಪ್ರಕಟಣೆ ಮಾಡ್ತಾ ಇಲ್ಲ. ಕೋರ್ಟ್ ಅಲ್ಲಿ ಕೇಸ್ ಇದೆ ಅಂತ ಯೂನಿವರ್ಸಿಟಿ ಹೇಳುತ್ತೆ. ಆ ಕೋರ್ಟ್ ಅಲ್ಲಿ ಇರುವಂತ ಯಾವ ಕಾಲೇಜ್ ಸಂಬಂಧಪಟ್ಟಂತ ಕೇಸ್ ಇದೆ ಆ ಕಾಲೇಜಿಗೆ ಅಷ್ಟೇ ನೀವು ನೋಟಿಸ್ ಕೊಡಿ. ಬೇರೆ ಬೇರೆ ಬಿ ಎಡ್ ಕಾಲೇಜಿಗೆ ಯಾಕೆ ನೋಟಿಸ್ ಕೊಡ್ತಾರೆ ಅನ್ನೋದು ನಮ್ದೊಂದು ಕ್ವಶನ್ ಆಗಿದೆ.